ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ತಿರುಮಲ ದೇವಸ್ಥಾನದಲ್ಲಿ ಹಿಂದೂಗಳಿಗೆ ಮಾತ್ರ ಉದ್ಯೋಗ, ಸಿಎಂ ಚಂದ್ರಬಾಬು ನಾಯ್ಡು. ಕರ್ನಾಟಕ ಬಂದ್, ವಿಮಾನ ನಿಲ್ದಾಣಕ್ಕೆ ಬೆಳಗ್ಗೆಯೇ ಬಂದ ಪ್ರಯಾಣಿಕರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದು ಸಾವರ್ಕರ್ ಎಂದು ಹೇಳಿದ ಪ್ರಿಯಾಂಕ್ ಖರ್ಗೆ. ತಿರುಮಲ ದೇವಸ್ಥಾನದಲ್ಲಿ ಹಿಂದೂಗಳಿಗೆ ಮಾತ್ರ ಉದ್ಯೋಗ ನೀಡಬೇಕು ಎಂದು ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಶುಕ್ರವಾರ ಹೇಳಿದ್ದಾರೆ. ತಿರುಮಲ ದೇವಸ್ಥಾನದಲ್ಲಿ ಕೆಲಸಕ್ಕೆ ಹಿಂದೂಗಳನ್ನು ಮಾತ್ರ ನೇಮಿಸಬೇಕು. ಪ್ರಸ್ತುತ ಅಲ್ಲಿ ಕೆಲಸ ಮಾಡುತ್ತಿರುವ ಇತರ ಧರ್ಮೀಯರನ್ನು ಅವರ ಭಾವನೆಗಳಿಗೆ ಧಕ್ಕೆಯಾಗದಂತೆ ಅವರನ್ನು ಇತರ ಸ್ಥಳಗಳಿಗೆ ಸ್ಥಳಾಂತರಿಸಲಾಗುವುದು ಎಂದು ಸಿಎಂ ಹೇಳಿದರು. ದೇಶದ ಎಲ್ಲ ರಾಜ್ಯಗಳ ರಾಜಧಾನಿಗಳಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಾಲಯಗಳನ್ನು ನಿರ್ಮಿಸುವ ಯೋಜನೆಯನ್ನು ಅವರು ಇದೇ ಸಂದರ್ಭದಲ್ಲಿ ಘೋಷಿಸಿದರು. ಇದಲ್ಲದೆ ವಿಶ್ವಾದ್ಯಂತ ಭಗವಾನ್ ವೆಂಕಟೇಶ್ವರನ ಆಸ್ತಿಗಳನ್ನು ರಕ್ಷಿಸಲು ಪವಿತ್ರ ದಾರ ಕಟ್ಟಿಕೊಂಡಿರುವುದಾಗಿ ಅವರು ತಿಳಿಸಿದರು. ವಿದೇಶಗಳಲ್ಲಿಯೂ ವೆಂಕಟೇಶ್ವರನ ದೇವಾಲಯಗಳು ಸ್ಥಾಪನೆಯಾಗಬೇಕೆಂಬುದು ಅನೇಕ ಭಕ್ತರ ಅಭಿಲಾಷೆಯಾಗಿದೆ ಎಂದು ಅವರು ಹೇಳಿದರು. ತಿರುಮಲದ ಏಳು ಬೆಟ್ಟಗಳ ಪ್ರದೇಶದ ಬಳಿ ವಾಣಿಜ್ಯ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಮಾತನಾಡಿದ ನಾಯ್ಡು, ಬೆಟ್ಟಕ್ಕೆ ಹೊಂದಿಕೊಂಡಿರುವ ಪ್ರದೇಶದಲ್ಲಿ ಈ ಹಿಂದೆ ಮುಮ್ತಾಜ್ ಹೋಟೆಲ್ ಆರಂಭಿಸಲು ಅನುಮತಿ ನೀಡಲಾಗಿತ್ತು. ಆದರೆ ಮೂವತ್ತೈದು ಪಾಯಿಂಟ್ ಮೂವತ್ತೆರಡು ಎಕರೆ ಭೂಮಿಯಲ್ಲಿ ಆಯೋಜಿಸಲಾಗಿದ್ದ ಹೋಟೆಲ್ಗೆ ನೀಡಲಾಗಿದ್ದ ಅನುಮತಿಯನ್ನು ರದ್ದುಗೊಳಿಸಲು ಸರ್ಕಾರ ಈಗ ನಿರ್ಧರಿಸಿದೆ. ಈ ಹೋಟೆಲ್ ಶಾಕಾಹಾರಿ ಆಹಾರವನ್ನು ಮಾತ್ರ ನೀಡಲು ಉದ್ದೇಶಿಸಿದ್ದರು. ಈ ಪ್ರದೇಶದಲ್ಲಿ ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ ವಾಣಿಜ್ಯ ಚಟುವಟಿಕೆಯ ಅವಕಾಶ ನೀಡಲಾಗುವುದಿಲ್ಲ. ಏಳು ಬೆಟ್ಟಗಳ ಬಳಿ ಯಾವುದೇ ವಾಣಿಜ್ಯೀಕರಣ ಇರಬಾರದು ಎಂದು ಹೇಳಿದರು. ಭಗವಾನ್ ವೆಂಕಟೇಶ್ವರನ ಮೇಲೆ ತಮಗಿರುವ ಭಕ್ತಿಯನ್ನು ವ್ಯಕ್ತಪಡಿಸಿದ ಅವರು, ಭಗವಂತನ ಅಪಾರ ಶಕ್ತಿಯಿಂದಾಗಿ ಅನೇಕ ದಾಳಿಗಳಿಂದ ಬದುಕುಳಿದಿದ್ದೇನೆ ಎಂದು ಹೇಳಿದರು. ಕರ್ನಾಟಕ ಬಂದ್ ಹಿನ್ನೆಲೆಯಲ್ಲಿ ಕ್ಯಾಬ್ ಸೇವೆ ಇರಲಾರದು ಎಂದು ಪ್ರಯಾಣಿಕರು ಬೆಳಗ್ಗೆ ಹನ್ನೊಂದರ ನಂತರ ಹಾಗೂ ಮಧ್ಯಾಹ್ನ ವಿಮಾನಗಳಿಗೆ ತೆರಳಲು ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿದ್ದರು. ಇದರಿಂದ ವಿಮಾನ ನಿಲ್ದಾಣ ಪ್ರಯಾಣಿಕರಿಂದ ತುಂಬಿತು. ಓಲಾ, ಊಬರ್ ಟ್ಯಾಕ್ಸಿಗಳು ಬೆಳಗ್ಗೆ ಎಂಟರ ಬಳಿಕ ಇರುವುದಿಲ್ಲ ಎಂದು ಜನರು ಬೆಳಗ್ಗೆ ಟ್ಯಾಕ್ಸಿ ಬುಕ್ ಮಾಡಿಕೊಂಡು ವಿಮಾನ ನಿಲ್ದಾಣಕ್ಕೆ ಬಂದಿದ್ದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಚುನಾವಣೆಯಲ್ಲಿ ಸೋಲಿಸಿದ್ದು ಕಾಂಗ್ರೆಸ್ ಎಂಬ ಸುಳ್ಳನ್ನು ಹರಿಬಿಟ್ಟಿರುವ ಬಿಜೆಪಿಯ ಕೀಳು ಅಪಪ್ರಚಾರಕ್ಕೆ ಸ್ವತಃ ಬಾಬಾ ಸಾಹೇಬರೇ ತಮ್ಮ ಕೈಬರಹದಲ್ಲಿ ಬರೆದಿದ್ದ ಪತ್ರ ಉತ್ತರ ನೀಡಿದೆ. ತಮ್ಮ ಸೋಲಿಗೆ ಸಾವರ್ಕರ್ ಕಾರಣ ಎಂಬುದನ್ನು ಬಾಬಾ ಸಾಹೇಬರು ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ವಿವರಿಸಿದ್ದರು ಎಂದು ಪ್ರಿಯಾಂಕ್ ಖರ್ಗೆ ಮಾತನಾಡಿದರು. ಅಂಬೇಡ್ಕರ್ ಅವರ ಸೋಲಿಗೆ ಸಾವರ್ಕರ್ ಕಾರಣಕರ್ತರು ಎಂಬುದನ್ನು ಸಾಬೀತುಪಡಿಸಿದರೆ ರಾಜೀನಾಮೆ ನೀಡುವುದಾಗಿ ಸವಾಲು ಹಾಕಿದ್ದ ಬಿಜೆಪಿ ನಾಯಕರು ಯಾವಾಗ ರಾಜೀನಾಮೆ ನೀಡುತ್ತಾರೆ ಎಂದು ಪ್ರಿಯಾಂಕ್ ಖರ್ಗೆ ಕೇಳಿದರು.
ಓಕೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದು ಸಾವರ್ಕರ್, ವೀರ್ ದಾಮೋದರ್ ಸಾವರ್ಕರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಂಗ್ರೆಸ್ ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಹೇಳಿದ್ರಲ್ಲ.
ಕೊಡ್ತೀರಾ ರಾಜೀನಾಮೆ?
ಓಕೆ ಓಕೆ
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ.
ನಾವು ಚಾಲೆಂಜ್ ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ರೋಗ
ಆಯ್ತು.
ಮಾಡಿ
ಅಂತ ಹೇಳಿದ್ರು.
ಅಂಬೇಡ್ಕರ್ ಅನ್ನ ಸೋಲ್ಸಿದ್ದು ಕಾಂಗ್ರೆಸ್.
ಮಾಡಿ. ಚಾಲೆಂಜ್ ಐದು ನಿಮಿಷದಲ್ಲಿ, ಐದು ನಿಮಿಷದಲ್ಲಿ ತೋರಿಸ್ತೀನಿ.
ಸರಿ,
ಸಾವು ಬಹಳ ಸ್ಪಷ್ಟವಾಗಿ,
ಕಾಂಗ್ರೆಸ್ ಅನ್ನ ಸೋಲಿಸಿದವ್ರು ಯಾರು?
ಈಗ
ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಕೈ ಕೈನಲ್ಲಿ ಕಾಂಗ್ರೆಸ್ ಹೆಸರು ಬರ್ದಿಲ್ಲ, ಸಾವರ್ಕರ್ ಅವರ ಹೆಸರು ಬರ್ದಿರೋದು.
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು? ಅಂಬೇಡ್ಕರ್ ಅವ್ರನ್ನ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು? ಪ್ರಿಯಾಂಕ್ ಅವ್ರು ಯಾರು?
ಚಾಲೆಂಜ್ ತಗೊಳ್ರಿ, ಚಾಲೆಂಜ್ ತಗೊಳ್ಳಿ,
ಆಯ್ತು
ಕಾಂಗ್ರೆಸ್ ಅಂತ ರೋಗ ಅಂತ ಕರೆದವ್ರು ಅಂಬೇಡ್ಕರ್ ಹೌದೋ ಅಲ್ಲೋ?
ಚಾಲೆಂಜ್ ತಗೊಳ್ರಿ, ರಮೇಶ್ ಕುಮಾರ್ ಚಾಲೆಂಜ್ ತಗೊಳ್ಳಿ. ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಕಾಂಗ್ರೆಸ್ಗೆ ರೋಗ ಅಂತ ಕರೆದಿದ್ದು ಹೌದೋ ಅಲ್ಲೋ?
ನಾನ್ ಪ್ರೂವ್ ಮಾಡ್ತೀನಿ, ಹತ್ತು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, ಹತ್ತು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ. ಚಾಲೆಂಜ್ ತಗೋತೀರಾ? ಕೈ ಬರಹ, ಕೈ ಬರಹ, ಕೈ ಬರಹ.
ಮೂರಡಿ ಆರಡಿ ಜಗದ ಕೊಡೋದು ಕೊಡದವ್ರು ಯಾರು? ಅವರ ಮಣ್ಣು ಮಾಡ್ಲಿಕ್ಕೆ ಮೂರರಿಂದ ಆರಡಿ ಜಾಗ ಕೊಡದವ್ರು ಯಾರು?
ಚಾಲೆಂಜ್ ತಗೊಳ್ಳಿ ಸರ್, ಚಾಲೆಂಜ್ ತಗೊಳ್ರಿ. ಯಾಕೆ ಹೆದರ್ತೀರಾ?
ಅವ್ರ ಮಣ್ಣು ಮಾಡ್ಲಿಕ್ಕೆ ಜಾಗ ಕೊಡದವ್ರು ಯಾರು?
ಇತಿಹಾಸ ನಿಮ್ ಪರವಾಗಿದೆ ಅಲ್ವಾ? ಚಾಲೆಂಜ್ ತಗೊಳ್ಳಿ, ಚಾಲೆಂಜ್ ತಗೊಳ್ಳಿ, ತಗೊಳ್ರಿ.
ಅವ್ರ ಮಣ್ಣು ಮಾಡಕ್ ಜಾಗ ಕೊಡದವ್ರು ಯಾರು?
ಆಯ್ತು ಆಯ್ತು ಆಯ್ತು.
ಐದು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ. ಬಾಬಾ ಸಾಹೇಬ್ರವರು ಅವರ ಕೈ ಬರಹದಲ್ಲಿ ಬರ್ದಿರೋದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ನಾವು
ಅದಕ್ಕಂದ್ರೆ ಸಮಯ ಕೊಡುವ, ಪ್ರೂವ್ ಮಾಡ್ಲಿಕ್ಕೆಲ್ಲ ಸಮಯ ಕೊಡುವ, ಕೂತ್ಕೊಳ್ಳಿ ಈಗ.
ಜನಸಂಘದವರು ಜನವರಿ ಹದಿನೆಂಟು
ಅಲ್ಲ, ಆಯ್ತು, ಅದಕ್ಕೆ ಸಮಯಾವಕಾಶ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ,
ಈ ವಿಚಾರ
ಆಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಆಕ್ಸೆಪ್ಟ್ ಮಾಡ್ರಿ.
ಅವ್ರ ಹೆಸರಿದ್ದು
ಒಂದೇ ಪ್ಯಾರಾಗ್ರಾಫ್, ಒಂದೇ ಪ್ಯಾರಾ ಅಧ್ಯಕ್ಷರೇ.
ಆಯ್ತು. ಇಲ್ಲ ಇಲ್ಲ
ಯಾರ ಹತ್ರ ಮಾತಾಡ್ತಾ ಇದ್ರ ಸರಿಯಾಗಿ ಏನ್ ಅನ್ಕೊಂಡಿದ್ರ?
ಇಲ್ಲ, ಮಾತಾಡಿ ಸಬ್ಜೆಕ್ಟ್ ಇಲ್ಲಲ್ಲ.
ಸದನ ನಿಮ್ ಆರ್ ಎಸ್ ಎಸ್ ಕಚೇರಿ ಅಲ್ಲ ಈಗ ಬಾಯಿ ಬಂದಾಗ
ಯಾರು ಮಾತಾಡೋ ವಿಚಾರ ಇಲ್ಲ, ಮುಗೀತು.
ಅಲ್ಲ, ಈ ಪಲಾಯನವಾದ ಯಾಕೆ ಹೇಳಿದ್ದೀರಿ ನೀವು?
ಮಾತಾಡಕ್ಕೆ. ಯಾರಿಗ್ರಿ, ಯಾರಿಗೆ ಎದುರಿಸ್ತಾ ಇದೀರಾ? ಯಾರಿಗೆ ಎದುರಿಸ್ತಾ ಇದೀರಾ?
ಶುಕ್ರವಾರ ಮಧ್ಯಾಹ್ನ ನಂತರ ಅವ್ರು ಮಾತಾ ಇವ್ರು ಮಾತಾಡ್ತಾರೆ ಇಲ್ಲಿ.
ನೋಡಿ ನಿಮ್ಮಂತ ಆರ್ ಎಸ್ ಎಸ್ ಜನಗಳು ಏನ್ ನಮ್ಮ ನಮ್ಮಂತವ್ರಿಗೆ ಅಂತೀರಾ? ಆ ಏನು ಏನ್ ದೊಡ್ಡ ಮಾಡಿ ತೋರ್ಸೋದು? ಸದನ ನಿಮ್ದು ಎಷ್ಟಿದೆ ಅಷ್ಟೇ ನಂದು ಇದೆ. ನೀವೇನ್ ಆರ್ ಎಸ್ ಎಸ್ ಕಚೇರಿ ಅನ್ಕೊಂಡ್ರ? ಏ ಏನ್ ಕುತ್ಕೊಳ್ಳೋದು?
ಅಧ್ಯಕ್ಷರೇ, ಇದು
ಅಧ್ಯಕ್ಷರೇ,
ಆಯ್ತು, ಮುಗೀತಲ್ಲ, ಉತ್ತರ ಆಗ್ಲಿ.
ಒಂದು ಪ್ಯಾರಾಗ್ರಾಫ್ ಮಾನ್ಯ ಮುಖ್ಯಮಂತ್ರಿಗಳು ಓದಕ್ ಹೇಳಿದ್ದಾರೆ, ಓದ್ತಾ ಇದ್ದೀನಿ, ದಯವಿಟ್ಟು ಕೇಳಿ.
ಮುಗಿದ್ರಾಯ್ತಲ್ಲ.
ಇಲ್ಲಿ ಅಂಬೇಡ್ಕರ್ ಅವರು ಜನವರಿ ಹದಿನೆಂಟನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೈದು. I also agree that
ಅವ್ರು ಯಾವ ಚಾಲೆಂಜ್ ಹೇಳ್ತಾ ಇದ್ದಾರೆ ಅಷ್ಟೇ.
incarceration. I agree with your analysis of Congress, Congress attitude towards me and towards the Congress. Whether he has
गली में चोर है, चोर है, कांग्रेस वाला चोर है, कांग्रेस वाला चोर, कांग्रेस वाला चोर।
with party
बाबा साहब
ಯಾಕೆ ನೀವೆಲ್ಲ ಮಾತಾಡ್ತೀರಿ? ನೀವ್ ಯಾಕೆ ಮಾತಾಡ್ತೀರಿ? ನೀವು ಕೂತು ನಿಂಗೆ ಮಾತಾಡಿ, ಯಾಕೆ ಮಾತಾಡ್ತೀರಿ ಅವರು?
Was by Dange and Savarkar.
गली गली में चोर है,
ಯಾಕೆ ಮಾತಾಡ್ತೀರಿ?
ಗಲಿ ಗಲಿ ಮೇ ಚೋರ್, ಕಾಂಗ್ರೆಸ್ ವಾಲಾ ಚೋರ್. ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ.
ಓಕೆ ಓಕೆ.
ಅಂಡ್ ಸಾವರ್ಕರ್.
ಆಯ್ತು, ಶುಕ್ರವಾರ ಮಧ್ಯಾಹ್ನ ನಂತರ ಅವಕಾಶ ಇದೆ, ಚರ್ಚೆ ಮಾಡಿ.
ರಾಜೀನಾಮೆ ಯಾವಾಗ ಕೊಡ್ತೀರಾ?
ಆಯ್ತು, ಮತ್ತೆ ಉತ್ತರ ಕಂಟಿನ್ಯೂ ಮಾಡಿ.
ಪ್ರಪೋಸಲ್, ಪಾರ್ಟಿಷನ್ ಪ್ರಪೋಸಲ್
ಆಯ್ತು, ಶುಕ್ರವಾರ ನಂತರ ಚರ್ಚೆ ಮಾಡ್ತಾರೆ.
ಅವರು ದಾಂಗೆ ಸೇರಿ
ಶುಕ್ರವಾರ ಶು-
ನಿಮ್ ಬಂಡವಾಳ ಇಲ್ಲಿದೆ. ಅಂಬೇಡ್ಕರ್ ವಿರೋಧಿಗಳು, ಬಾಬಾ ಸಾಹೇಬ್ ವಿರೋಧಿಗಳು, ನಾಚಿಕೆ ಬರ್ಬೇಕು ನಿಮ್ಗೆ. ಅದನ್ನು ಓದ್ಬಿಟ್ರಾ? ಅದನ್ನು ಓದ್ಬಿಟ್ರಾ? ರಾಜೀನಾಮೆ ಕೊಡ್ರಿ, ನಾಚಿಕೆ ಬರ್ಬೇಕು, ರಾಜೀನಾಮೆ ಕೊಡಿ. ಸಾವರ್ಕರ್ ಡಿಫೀಟೆಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಿಖಿತ ಮೂಲಕ ಪತ್ರದಲ್ಲಿ ಹೇಳಿದ್ದಾರೆ. ಎಲ್ಲಿದೆ? ರಾಜೀನಾಮೆ ಕೊಡಿ ಈಗ. ರಾಜೀನಾಮೆ ಯಾವಾಗ ಕೊಡ್ತೀರಾ?
ಸೋಲಿಸಿದ್ಯಾರು?
ಅಧ್ಯಕ್ಷರೇ, ತಾವು ಅದನ್ನ ಓದ್ಬಿಟ್ಟು ರೂಲಿಂಗ್ ಕೊಡಿ. ಅಂಬೇಡ್ಕರ್ ವಿರೋಧಿಗಳು ಸಾವರ್ಕರ್ ಸೋಲಿಸಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಅವರೇ ಬರ್ದಿರೋದು, ಅವರೇ ಬರ್ದಿರೋದು. ಬೇರೆ ಬಿಟ್ಬಿಡಿ.